ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ವೃಷಭ ರಾಶಿಯವರಿಗೆ ಹೇಗಿರಲಿದೆ? ಇಂದು ನಾವು ಇದರ ಬಗ್ಗೆ ಒಂದು ಆಳವಾದ ವಿಶ್ಲೇಷಣೆ ಮಾಡೋಣ. ನಮ್ಮ ಮುಂದಿರೋದು ಕೆಲವು ಮೂಲಗಳು ನೀಡಿರುವ ಮಾಹಿತಿ. ಇಲ್ಲಿ ನಮ್ಮ ಉದ್ದೇಶ ಆ ಭವಿಷ್ಯ ಸರಿನಾ ತಪ್ಪಾ ಅಂತ ನಿರ್ಧಾರಿಸೋದು ಖಂಡಿತ ಅಲ್ಲ. ಬದಲಿಗೆ ಈ ಒಂದು ಜ್ಯೋತಿಷ್ಯ ಪದ್ಧತಿ ಒಂದು ಇಡೀ ವರ್ಷವನ್ನ ಹೇಗ್ ನೋಡುತ್ತೆ, ಯಾವ ಕತೆ ಹೇಳುತ್ತೆ, ಮತ್ತೆ ಸವಾಲುಗಳಿಗೆ ಯಾವ ತರ್ಕದ ಮೇಲೆ ಪರಿಹಾರ ಕೊಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಇದೊಂದು ತುಂಬಾನೇ ಕುತೂಹಲಕಾರಿ ಪಯಣ. ನಾವು ಸುಮ್ನೆ ಪ್ರತಿ ತಿಂಗ್ಳು ಏನಾಗತ್ತೆ ಅಂತ ಪಟ್ಟಿ ಮಾಡ್ತಾ ಹೋಗೋದಿಲ್ಲ. ಅದರ ಬದಲು ವೃತ್ತಿ, ಹಣಕಾಸು, ಕುಟುಂಬ, ಆರೋಗ್ಯ ಈ ತರಹದ ವಿಷಯಗಳಲ್ಲಿ ವರ್ಷವಿಡೀ ಕಾಣಿಸುವ ಪ್ರಮುಖ ಮಾದರಿಗಳನ್ನ, ಅಂದ್ರೆ ಪ್ಯಾಟರ್ನ್ಗಳನ್ನ ಗುರುತಿಸೋಣ. ಜನವರಿಯಲ್ಲಿ ಬರೋ ಸವಾಲಿಗೂ ಜುಲೈನಲ್ಲಿ ಬರೋ ಕಷ್ಟಕ್ಕೂ ಏನಾದ್ರೂ ಲಿಂಕ್ ಇದ್ಯಾ? ಏಪ್ರಿಲ್ ಯಶಸ್ವಿಗೂ ನವೆಂಬರ್ ಗೌರವಕ್ಕೂ ಏನಾದ್ರೂ ಸಂಬಂಧ ಇದ್ಯಾ? ಇದನ್ನೆಲ್ಲ ನೋಡೋಣ.
ಸರಿ, ಹಾಗಿದ್ರೆ ಈ ಪಯಣವನ್ನ ಶುರು ಮಾಡೋಣ. ಮೂಲಗಳ ಪ್ರಕಾರ ವರ್ಷದ ಆರಂಭ ಇದೆಯಲ್ಲ, ಅದು ಅಷ್ಟು ಸುಲಭವಾಗಿಲ್ಲ. ಜನವರಿಯಲ್ಲಿ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಒತ್ತಡ, ಇದ್ದಕ್ಕಿದ್ದಂತೆ ಬರೋ ಖರ್ಚುಗಳು ಮತ್ತೆ ಕುಟುಂಬದಲ್ಲಿ ಸಣ್ಣಪುಟ್ಟ ಮನಸ್ತಾಪಗಳು ಎದುರಾಗಬಹುದು ಅಂತ ಹೇಳಲಾಗಿದೆ. ಇದಕ್ಕೆ ನೇರ ಕಾರಣ ಆ, ಶನಿಯ ಪ್ರಭಾವ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹೌದು, ಇಲ್ಲಿಂದಲೇ ನಮ್ಮ ವಿಶ್ಲೇಷಣೆ ಇಂಟ್ರೆಸ್ಟಿಂಗ್ ಆಗೋದು. ಯಾಕಂದ್ರೆ ಇದೇ ರೀತಿಯ ಸವಾಲಿನ ಒಂದು ಪ್ಯಾಟರ್ನ್ ವರ್ಷದ ಮಧ್ಯದಲ್ಲೂ ವಾಪಸ್ ಬರುತ್ತೆ. ಜುಲೈ ತಿಂಗಳಲ್ಲೂ ಹೆಚ್ಚು ಕಮ್ಮಿ ಇದೇ ಕಥೆ. ಆಗ ಕುಟುಂಬದ ಜವಾಬ್ದಾರಿಗಳು ಜಾಸ್ತಿಯಾಗತ್ತೆ, ಆಸ್ತಿ ವಿಚಾರದಲ್ಲಿ ಚರ್ಚೆಗಳು ಶುರುವಾಗಬಹುದು. ಆ ಸಮಯವನ್ನ ಮೂಲದಲ್ಲಿ ಶನಿ ಪರೀಕ್ಷೆ ಅಂತ ಕರೆದಿದ್ದಾರೆ.
ಓ, ಶನಿ ಪರೀಕ್ಷೆ ಅಂದ್ರೆ ವರ್ಷದ ಆರಂಭದಲ್ಲಿ ಒಂದು ಟ್ರೈಲರ್ ತೋರಿಸಿ ಮಧ್ಯದಲ್ಲಿ ಪೂರ್ಣ ಪರೀಕ್ಷೆ ಇಟ್ಟಾಗೆ ಆಯಿತು.
ಕರೆಕ್ಟ್, ಹಾಗೇನೇ ಅನ್ಕೋಬಹುದು.
ಒಂದ್ ನಿಮಿಷ, ಹಾಗಾದ್ರೆ ವರ್ಷದ ಎರಡು ಪ್ರಮುಖ ಕಷ್ಟದ ಸಮಯಗಳು ಶನಿಗೆ ಸಂಬಂಧಿಸಿದ್ದು. ಜನವರಿಯಲ್ಲಿ ಶನಿಯ ಪ್ರಭಾವ, ಜುಲೈನಲ್ಲಿ ಶನಿ ಪರೀಕ್ಷೆ. ಎರಡೂ ಕಡೆ ಒತ್ತಿ ಹೇಳಿರೋ ಒಂದು ಸಾಮಾನ್ಯ ಅಂಶ ಅಂದ್ರೆ ಸಹನೆ, ತಾಳ್ಮೆಯಿಂದ ಇರಬೇಕು ಅಂತ. ಯಾಕೆ ಹೀಗೆ? ಜ್ಯೋತಿಷ್ಯದಲ್ಲಿ ಶನಿಯನ್ನ ಯಾವಾಗ್ಲೂ ಕಷ್ಟ, ಪರೀಕ್ಷೆ ಜೊತೆನೆ ಯಾಕೆ ಗುರುತಿಸ್ತಾರೆ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಶನಿಯನ್ನ ಒಬ್ಬ ಕಟ್ಟುನಿಟ್ಟಿನ ಗುರುವಿಗೆ ಹೋಲಿಸ್ತಾರೆ.
ಹಾ, ಹೇಗೆ ಹೇಳೋದು?
ಶನಿ ಕಷ್ಟ ಕೊಡೋದು ಶಿಕ್ಷಿಸ್ಲಿಕ್ಕಲ್ಲ, ಬದಲಿಗೆ ನಮ್ಗೆ ಶಿಸ್ತು, ಜವಾಬ್ದಾರಿ ಮತ್ತು ಸಹನೆಯ ಪಾಠ ಕಲಿಸೋಕೆ ಅನ್ನೋದು ಅದರ ಹಿಂದಿನ ನಂಬಿಕೆ. ಸುಲಭವಾಗಿ ಸಿಕ್ಕಿದ್ದು ಉಳಿಯಲ್ಲ, ಕಷ್ಟಪಟ್ಟು ಗಳಿಸಿದ್ದೇ ಶಾಶ್ವತ ಅನ್ನೋ ತತ್ವವನ್ನ ಶನಿ ಪ್ರತಿನಿಧಿಸ್ತಾನೆ. ಅದಕ್ಕೆ ಶನಿ ಪ್ರಭಾವ ಇದ್ದಾಗ ಎಲ್ಲವೂ ನಿಧಾನ ಆಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ.
ಓಕೆ ಓಕೆ ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಹಾಗಾದ್ರೆ ಈ ಪರೀಕ್ಷೆಗೆ ಪರಿಹಾರಗಳು? ಜನವರಿಯಲ್ಲಿ ಶನಿವಾರದಂದು ಎಳ್ಳೆಣ್ಣೆ ದೀಪ ಹಚ್ಚೋಕ್ ಹೇಳಿದ್ದಾರೆ, ಜುಲೈನಲ್ಲಿ ಕಪ್ಪು ಎಳ್ಳನ್ನು ದಾನ ಮಾಡೋಕ್ ಹೇಳಿದ್ದಾರೆ. ಎರಡೂ ಒಂದೇ ಥರ ಇದೆಯಲ್ಲ?
ನಿಖರವಾಗಿ. ಎರಡೂ ಪರಿಹಾರಗಳು ಶನಿಗೆ ಸಂಬಂಧಪಟ್ಟಿದ್ದೆ. ಆದ್ರೆ ಇದರ ಹಿಂದಿನ ಸಾಂಕೇತಿಕ ಅರ್ಥವನ್ನ ನಾವು ಗಮನಿಸಬೇಕು. ದೀಪ ಹಚ್ಚೋದು ಅಂದ್ರೆ ಕಷ್ಟದ ಸಮಯದಲ್ಲಿ, ಅಂದ್ರೆ ಕತ್ತಲಲ್ಲಿ ಒಂದು ಭರವಸೆಯ ಬೆಳಕನ್ನ ಹುಡುಕೋದು. ಇನ್ನು ದಾನ ಮಾಡೋದಿದ್ಯಲ್ಲ, ಅದು ಅಹಂಕಾರವನ್ನ ಬಿಟ್ಟು ನಮ್ರತೆಯನ್ನ ಬೆಳೆಸ್ಕೊಳ್ಳೋ ಸಂಕೇತ. ಅಂದ್ರೆ ಶನಿಯ ಸವಾಲುಗಳನ್ನ ಎದುರಿಸಲು ಆಂತರಿಕ ಶಿಸ್ತು ಮುಖ್ಯ ಅಂತ ಪರೋಕ್ಷವಾಗಿ ಹೇಳ್ತಿದ್ದಾರೆ.
ಹ್ಮ್ ಇದು ಕೇವಲ ಧಾರ್ಮಿಕ ಕ್ರಿಯೆಯಲ್ಲ, ಇದೊಂದು ಮನೋವೈಜ್ಞಾನಿಕ ಸಾಧನ ಕೂಡ ಆಗ್ಬೋದು. ಹಾಗಾದ್ರೆ ವರ್ಷದ ದೊಡ್ಡ ಎರಡು ಚಾಲೆಂಜುಗಳು ಶನಿಯಿಂದ, ಮತ್ತೆ ಅವುಗಳನ್ನ ಎದುರಿಸಲು ಬೇಕಾಗಿರೋದು ತಾಳ್ಮೆ ಮತ್ತು ಶಿಸ್ತು. ಸರಿ, ಈ ಕಠಿಣ ಪಾಠದ ನಂತರ ವೃತ್ತಿಜೀವನದಲ್ಲಿ ಏನಾದರೂ ಒಳ್ಳೇದಾಗತ್ತಾ?
ಖಂಡಿತವಾಗಿಯೂ. ಜನವರಿಯ ಒತ್ತಡದ ನಂತರ ಫೆಬ್ರವರಿಯಲ್ಲಿ ಉದ್ಯೋಗದಲ್ಲಿ ಒಂದು ರೀತಿಯ ಸ್ಥಿರತೆ ಸಿಗುತ್ತೆ. ಇದು ಸ್ವಲ್ಪ ಸಮಾಧಾನ ತರೋ ವಿಷಯ. ಆದ್ರೆ ನಿಜವಾದ ಟರ್ನಿಂಗ್ ಪಾಯಿಂಟ್ ಸಿಗೋದು ಮಾರ್ಚ್ ಮತ್ತೆ ಏಪ್ರಿಲ್ನಲ್ಲಿ. ಇಲ್ಲಿಂದ ವೃತ್ತಿ ಜೀವನದ ಗ್ರಾಫ್ ನಿಧಾನವಾಗಿ ಮೇಲಕ್ಕೆ ಹೋಗೋಕೆ ಶುರುವಾಗತ್ತೆ.
ಇಲ್ಲಿಂದ ಕಥೆ ಇನ್ನಷ್ಟು ಸ್ವಾರಸ್ಯಕರವಾಗುತ್ತೆ ಅಂತ ಮೂಲದಲ್ಲಿ ಹೇಳಿದ ಹಾಗೆ ಇದೆ. ಮಾರ್ಚ್ನಲ್ಲಿ ಹೊಸ ಅವಕಾಶಗಳು, ಸ್ನೇಹಿತರಿಂದ ಸಹಾಯ ಅಂತ ಇದೆ. ಅದೇ ಅದೇ ಸಮಯದಲ್ಲಿ ಮಾತಿನಿಂದ ಸಮಸ್ಯೆ ಆಗ್ಬೋದು ಅಂತನೂ ಒಂದು ಎಚ್ಚರಿಕೆ ಇದೆ. ಅಂದ್ರೆ ಅವಕಾಶ ಬಂದಾಗ ಬಾಯಿ ಮುಚ್ಕೊಂಡಿರ್ಬೇಕಾ?
ಹಾಗೇನಲ್ಲ. ಇದರರ್ಥ ಅವಕಾಶಗಳು ಬಂದಾಗ ಅತಿಯಾದ ಉತ್ಸಾಹದಲ್ಲಿ ಮಾತಾಡಿ ಎಡವಟ್ಟು ಮಾಡ್ಕೋಬಾರ್ದು ಅಂತ. ಸಂವಹನದಲ್ಲಿ ಜಾಗರೂಕರಾಗಿರಬೇಕು. ಆಮೇಲೆ ಏಪ್ರಿಲ್ ತಿಂಗಳಲ್ಲಿ ಕೆಲಸದಲ್ಲಿ ಪ್ರಶಂಸೆ, ವ್ಯಾಪಾರಿಗಳಿಗೆ ಉತ್ತಮ ಲಾಭ ಸಿಗಲಿದೆ ಅಂತಾನೂ ಹೇಳಿದ್ದಾರೆ.
ಆ ಲಾಭಕ್ಕೆ ಕಾರಣ ಗುರುದ ಅನುಗ್ರಹ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ. ಸರಿ, ಶನಿಯ ಪ್ರಭಾವದ ಬಗ್ಗೆ ಮಾತಾಡಿದ್ವಿ. ಈ ಗುರುಬಲ ಅಂದ್ರೆ ಏನು? ಸುಮ್ಮನೆ ಕೂತ್ರು ಅದೃಷ್ಟ ಬರುತ್ತಾ?
ಒಳ್ಳೆ ಪ್ರಶ್ನೆ. ಜ್ಯೋತಿಷ್ಯದಲ್ಲಿ ಶನಿ ಶಿಸ್ತಿನ ಕಾರಕನಾದ್ರೆ ಗುರು ವಿಸ್ತರಣೆ ಮತ್ತೆ ಜ್ಞಾನದ ಕಾರಕ. ಗುರುಬಲ ಇದೆ ಅಂದ್ರೆ ಅವಕಾಶಗಳ ಬಾಗಿಲು ತೆರೆಯುತ್ತೆ, ಅದೃಷ್ಟ ಕೈ ಹಿಡಿಯುತ್ತೆ. ಆದ್ರೆ
ಅಂದ್ರೆ ಬಾಗಿಲು ತೆರೆದಿದೆ ಅಂತ ಒಳಗೆ ಹೋಗದೆ ನಿಂತ್ರೆ ಏನೂ ಪ್ರಯೋಜನವಿಲ್ಲ.
ಎಕ್ಸಾಕ್ಟ್ಲಿ. ಗುರು ಅವಕಾಶಗಳನ್ನ ಸೃಷ್ಟಿಸ್ತಾನೆ, ಆದ್ರೆ ಅದನ್ನ ಯಶಸ್ವಿಯಾಗಿ ಪರಿವರ್ತಿಸೋಕೆ ನಮ್ಮ ಶ್ರಮ, ನಮ್ಮ ಜ್ಞಾನ ಬೇಕೇ ಬೇಕು. ಸೊ ಇದು ಸುಲಭದ ಯಶಸ್ಸಲ್ಲ. ಬದಲಿಗೆ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗೋಕೆ ಸರಿಯಾದ ವಾತಾವರಣ ನಿರ್ಮಾಣವಾಗುತ್ತೆ ಅಷ್ಟೇ.
ಓ, ಹಾಗೆಂದ್ರೆ ಶನಿ ಶಿಸ್ತು ಕಲಿಸಿದ್ರೆ ಗುರು ಆ ಶಿಸ್ತನ್ನ ಬಳಸ್ಕೊಳ್ಳೋಕೆ ಅವಕಾಶ ಕೊಡ್ತಾನೆ. ವರ್ಷವಿಡೀ ಇವೆರಡರ ನಡುವೆ ಒಂದು ಬ್ಯಾಲೆನ್ಸ್ ಇದೆ. ಈ ಪಾಸಿಟಿವ್ ಟ್ರೆಂಡ್ ಮುಂದುವರಿಯುತ್ತಾ?
ಖಂಡಿತ. ಏಪ್ರಿಲ್ನಲ್ಲಿನ ಯಶಸ್ಸಿನ ನಂತರ ಜೂನ್ ತಿಂಗಳಿನಲ್ಲಿ ಕೆಲಸದ ಸ್ಥಳದಲ್ಲಿ ಬದಲಾವಣೆ ಅಥವಾ ಪ್ರಯಾಣದ ಸೂಚನೆ ಇದೆ. ಇದು ವೃತ್ತಿಯಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭ ಆಗಿರ್ಬೋದು. ಕೊನೆಗೆ ವರ್ಷದ ಅಂತ್ಯದಲ್ಲಿ, ಅಂದ್ರೆ ನವೆಂಬರ್ನಲ್ಲಿ ವೃತ್ತಿಯಲ್ಲಿ ಗೌರವ, ಸನ್ಮಾನ ಎಲ್ಲ ಸಿಗೋದ್ರೊಂದಿಗೆ ವೃತ್ತಿ ಜೀವನ ಒಂದು ಒಳ್ಳೆ ಘಟ್ಟ ತಲುಪುತ್ತೆ.
ಅದ್ಭುತ.
ಜನವರಿಯ ಒತ್ತಡದಿಂದ ಶುರುವಾಗಿ ನವೆಂಬರ್ನ ಗೌರವದವರೆಗೆ ಸಾಗೋ ಪಯಣ. ಸರಿ, ವೃತ್ತಿ ಚೆನ್ನಾಗಿದ್ರೆ ಹಣಕಾಸು ಕೂಡ ಚೆನ್ನಾಗಿರ್ಬೇಕಲ್ವಾ? ಅಥವಾ ಹಣದ ಕತೆ ಏನಾದರೂ ಬೇರೆ ಇದೆಯಾ?
ಹೌದು, ಹಣಕಾಸಿನ ವಿಷಯದಲ್ಲಿ ಒಂದು ರೀತಿಯ ರೋಲರ್ ಕೋಸ್ಟರ್ ರೈಡ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲೂ ಒಂದು ಸಮತೋಲನವನ್ನ ನಾವು ನೋಡಬಹುದು. ಜನವರಿಯಲ್ಲಿ ಅಚಾನಕ ಖರ್ಚು ಅಂತ ಹೇಳಿದ್ದಾರೆ. ಇದು ವರ್ಷದ ಆರಂಭವನ್ನ ಸ್ವಲ್ಪ ಅಲ್ಲಾಡಿಸಬಹುದು.
ಒಂದು ನಿಮಿಷ, ಜನವರಿಯಲ್ಲಿ ಅಷ್ಟೆಲ್ಲ ಕೆಲಸದ ಒತ್ತಡ, ಖರ್ಚು ಅಂತ ಹೇಳಿ ತಕ್ಷಣ ಫೆಬ್ರವರಿಯಲ್ಲಿ ಹಳೆ ಸಾಲ ವಾಪಸ್ ಬರುತ್ತೆ ಅಂತಿದೆಯಲ್ಲ, ಇದು ಅನಿರೀಕ್ಷಿತ ತಿರುವು.
ಹೌದು, ಇದೇ ಈ ವರ್ಷದ ಆರ್ಥಿಕತೆಯ ಪ್ಯಾಟರ್ನ್. ಒಂದು ಕಡೆ ಖರ್ಚಾದ್ರೆ ಇನ್ನೊಂದು ಕಡೆಯಿಂದ ಹಣ ಬರುವ ಸಾಧ್ಯತೆನೂ ಇರುತ್ತೆ. ಉದಾಹರಣೆಗೆ, ಮೇ ತಿಂಗಳು ಹಣಕಾಸಿನ ದೃಷ್ಟಿಯಿಂದ ಬಹಳ ಚೆನ್ನಾಗಿರುತ್ತೆ. ಆಗ ಹೊಸ ವಸ್ತುಗಳ ಖರೀದಿ, ಬಹುಶಃ ವಾಹನ ಖರೀದಿ ಯೋಗ ಇದೆ. ಆಮೇಲೆ ಆಗಸ್ಟ್ ತಿಂಗಳಲ್ಲೂ ಮತ್ತೆ ಹಣಕಾಸಿನಲ್ಲಿ ಏರಿಕೆ, ಹೊಸ ಒಪ್ಪಂದಗಳಾಗೋ ಸೂಚನೆ ಇದೆ.
ಆದರೆ ಆದಾಯ ಬಂದಾಗೆಲ್ಲ ಖರ್ಚು ಮಾಡೋಕೆ ಹೊಸ ಕಾರಣಗಳು ಉಟ್ಕೊಳ್ತವಲ್ವೇ? ಅದರ ಬಗ್ಗೆ ಏನಾದರೂ ಎಚ್ಚರಿಕೆ ಇದೆಯಾ?
ಖಂಡಿತ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಹಬ್ಬದ ಸಡಗರದಲ್ಲಿ ಖರ್ಚು ಮಿತಿಮೀರಬಹುದು ಅಂತ ಸ್ಪಷ್ಟ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ್ರೆ ಆದಾಯ ಬಂದ್ರೂ ಖರ್ಚಿನ ಮೇಲೆ ಹಿಡಿತ ಇಟ್ಕೊಡೋದು ಈ ವರ್ಷದ ಒಂದು ದೊಡ್ಡ ಸವಾಲು. ಆದ್ರೆ ವರ್ಷದ ಕೊನೆಯಲ್ಲಿ, ಅಂದ್ರೆ ಡಿಸೆಂಬರಲ್ಲಿ ಹಣ ಉಳಿಸೋ ಅವಕಾಶ ಸಿಗ್ಲಿದೆ ಅಂತ ಹೇಳಿರೋದು ತುಂಬಾನೇ ಪಾಸಿಟಿವ್. ಬಹುಶಃ ವರ್ಷವಿಡೀ ಮಾಡಿದ ತಪ್ಪುಗಳಿಂದ ಪಾಠ ಕಲ್ತು ಆರ್ಥಿಕ ಶಿಸ್ತು ಕಂಡುಕೊಳ್ತಾರೆ ಅನ್ನೋ ಸೂಚನೆ ಇರಬಹುದು.
ಸರಿ, ವೃತ್ತಿಯಲ್ಲಿ ಗೌರವ, ಹಣಕಾಸಿನಲ್ಲಿ ಸ್ಥಿರತೆ ಖಂಡಿತ ಖುಷಿ ಕೊಡುತ್ತೆ. ಆದರೆ ಈ ಯಶಸ್ಸು ಕುಟುಂಬ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಅಲ್ಲಿಯೂ ಸಂತೋಷ ಇರುತ್ತಾ?
ಕುಟುಂಬ ಮತ್ತೆ ಸಂಬಂಧಗಳ ವಿಚಾರದಲ್ಲೂ ಇದೇ ಮಿಶ್ರ ಫಲಗಳ ಮಾದರಿ ಮುಂದುವರಿಯುತ್ತೆ. ಕೆಲವು ತಿಂಗಳುಗಳು ತುಂಬಾ ಸಂತೋಷದಿಂದ ಕೂಡಿದ್ರೆ ಇನ್ನು ಕೆಲವು ತಿಂಗಳುಗಳಲ್ಲಿ ಜಾಗರೂಕರಾಗಿರ್ಬೇಕು. ಮೇ ತಿಂಗಳಲ್ಲಿ ದಾಂಪತ್ಯದಲ್ಲಿ ಸೌಹಾರ್ದತೆ ಹೆಚ್ಚಾಗತ್ತೆ. ಆಗಸ್ಟ್ನಲ್ಲಿ ಮಕ್ಕಳಿಂದ ಸಂತೋಷದ ಸುದ್ದಿ, ಅಕ್ಟೋಬರ್ನಲ್ಲಿ ಕುಟುಂಬದಲ್ಲಿ ಒಗ್ಗಟ್ಟು, ಇವೆಲ್ಲವೂ ಸಕಾರಾತ್ಮಕ.
ಆದರೆ ಮಾರ್ಚ್ನಲ್ಲಿ ಮಾತಿನಿಂದ ಸಮಸ್ಯೆ ಆಗ್ಬೋದು ಅಂತ ಹೇಳಿದ್ರಿ. ಅದು ಕೇವಲ ವೃತ್ತಿ ಜೀವನಕ್ಕ ಅಥವಾ ವೈಯಕ್ತಿಕ ಸಂಬಂಧಗಳಿಗೂ ಅನ್ವಯಿಸುತ್ತಾ?
ಅದು ಎರಡಕ್ಕೂ ಅನ್ವಯಿಸುತ್ತೆ. ಹೊಸ ಅವಕಾಶಗಳು ಬಂದಾಗ ಬರೋ ಒತ್ತಡ ಅಥವಾ ಉತ್ಸಾಹ ನಮ್ಮ ಮಾತುಗಳ ಮೇಲೆ ಪರಿಣಾಮ ಬೀರಬಹುದು. ಹಾಗೆಯೇ ಸೆಪ್ಟೆಂಬರ್ ತಿಂಗಳು ಇದೆಯಲ್ಲ, ಅದು ಮಾನಸಿಕವಾಗಿ ಸ್ವಲ್ಪ ಕಷ್ಟಕರವಾಗಿರಬಹುದು. ಆ ಸಮಯದಲ್ಲಿ ಮನಸ್ಸಿನಲ್ಲಿ ಗೊಂದಲ, ನಿರ್ಣಯ ತಗೊಳ್ಳೋದ್ರಲ್ಲಿ ತಡವಾಗೋ ಸಾಧ್ಯತೆ ಇದೆ.
ಹ್ಮ್ ಇದು ಕೇವಲ ಬಾಹ್ಯ ಘಟನೆಗಳ ಬಗ್ಗೆ ಮಾತ್ರ ಅಲ್ಲ, ನಮ್ಮ ಆಂತರಿಕ ಮನಸ್ಥಿತಿಯ ಬಗ್ಗೆಯೂ ಗಮನ ಕೊಡೋಕೆ ಹೇಳ್ತಿರೋ ಹಾಗೆ ಇದೆ. ಸೆಪ್ಟೆಂಬರ್ನಲ್ಲಿನ ಗೊಂದಲಕ್ಕೆ ಧ್ಯಾನದ ಅಗತ್ಯವನ್ನು ಒತ್ತಿ ಹೇಳಿದ್ದಾರೆ. ಅಂದ್ರೆ ಒಂದ್ ರೀತಿ ಮೆಂಟಲ್ ರೀಸೆಟ್ ಬೇಕಾಗಬಹುದು.
ಆರೋಗ್ಯದ ಬಗ್ಗೆ ಏನಾದರೂ ಸೂಚನೆಗಳಿವೆಯಾ?
ಹೌದು, ಆರೋಗ್ಯದ ಬಗ್ಗೆಯೂ ಅಲ್ಲಲ್ಲಿ ಸೂಚನೆಗಳಿವೆ. ಫೆಬ್ರವರಿಯಲ್ಲಿ ಆರೋಗ್ಯ ಸ್ವಲ್ಪ ದುರ್ಬಲ ಆಗಬಹುದು ಅಂತ ಹೇಳಿದ್ದಾರೆ. ಬಹುಶಃ ಜನವರಿಯ ಒತ್ತಡದ ಪರಿಣಾಮ ಇರಬಹುದು. ಆಮೇಲೆ ಜೂನ್ ತಿಂಗಳಲ್ಲಿ ಪ್ರಯಾಣ ಇರೋದ್ರಿಂದ ಆರೋಗ್ಯದಲ್ಲಿ ಜಾಗ್ರತೆ ವಹಿಸ್ಬೇಕು. ಆದ್ರೆ ವರ್ಷದ ಕೊನೆಯಲ್ಲಿ ನವೆಂಬರ್ನಲ್ಲಿ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತ ಹೇಳಿರೋದು ಸಮಾಧಾನದ ವಿಷಯ.
ಈ ಇಡೀ ಭವಿಷ್ಯವಾಣಿಯಲ್ಲಿ ನನಗೆ ಬಹಳ ಕುತೂಹಲ ಕೆರಳಿಸಿದ್ದು ಆ ಪ್ರತಿ ತಿಂಗಳಿಗೂ ನೀಡಿರೋ ಪರಿಹಾರಗಳು. ಅವು ಕೇವಲ ಒಂದೇ ಥರದ ಪೂಜೆಗಳಿಗೆ ಸೀಮಿತವಾಗಿಲ್ಲ, ಪ್ರತಿಯೊಂದಕ್ಕೂ ಬೇರೆ ಬೇರೆ. ಇದರಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಯೋಚನೆ ಇರೋ ಹಾಗೆ ಕಾಣ್ತಿದೆ.
ಹೌದು, ಇದು ಅತ್ಯಂತ ಆಳವಾದ ವಿಷಯ. ನಾವು ಈ ಎಲ್ಲ ಪರಿಹಾರಗಳನ್ನ ಒಟ್ಟಾಗಿ ನೋಡಿದ್ರೆ ಅವುಗಳಲ್ಲಿ ಒಂದು ನಿರ್ದಿಷ್ಟ ಮಾದರಿ ಇರೋದನ್ನ ಗಮನಿಸಬಹುದು. ಅವುಗಳನ್ನ ನಾವು ಸ್ಥೂಲವಾಗಿ ಮೂರು ವಿಧಗಳಾಗಿ ವಿಂಗಡಿಸಬಹುದು.
ಅವು ಯಾವವು? ಸ್ವಲ್ಪ ವಿವರಿಸಿ.
ಮೊದಲನೆಯದು ದೈವಿಕ ಆರಾಧನೆ. ಉದಾಹರಣೆಗೆ ಫೆಬ್ರವರಿಯಲ್ಲಿ ಆರೋಗ್ಯದ ಸಮಸ್ಯೆ ಇದ್ದಾಗ ಸೋಮವಾರ ಶಿವಾಭಿಷೇಕ. ಶಿವನನ್ನ ಮೃತ್ಯುಂಜಯ ಅಂತ ಕರೀತಾರೆ. ಸೊ ಆರೋಗ್ಯಕ್ಕಾಗಿ ಶಿವನ ಪೂಜೆ. ಮೇ ತಿಂಗಳಲ್ಲಿ ಹಣಕಾಸಿನ ಅಭಿವೃದ್ಧಿಗಾಗಿ ಶುಕ್ರವಾರ ಲಕ್ಷ್ಮೀ ಪೂಜೆ. ಆಗಸ್ಟ್ನಲ್ಲಿ ಗಣಪತಿ ಪೂಜೆ. ಇವು ನಿರ್ದಿಷ್ಟ ದೇವತೆಗಳ ಪೂಜೆ.
ಸರಿ, ಇದು ಮೊದಲನೇದು. ಎರಡನೆಯ ವಿಧ?
ಗಳಲ್ಲಿ ಮಾತಿನಿಂದ ಸಮಸ್ಯೆ ಆಗ್ಬೋದು ಅಂತಿದ್ದಾಗ ಹನುಮಾನ್ ಚಾಲೀಸ ಪಠಣವನ್ನ ಪರಿಹಾರವಾಗಿ ಸೂಚಿಸಿದ್ದಾರೆ. ಇದರ ಹಿಂದಿನ ತರ್ಕ ಬಹುಶಃ ಮನಸ್ಸನ್ನ ನಿಯಂತ್ರಿಸೋದು, ಆತ್ಮವಿಶ್ವಾಸ ಹೆಚ್ಚಿಸೋದು ಇರಬಹುದು. ಹಾಗೆಯೇ ಸೆಪ್ಟೆಂಬರ್ನಲ್ಲಿ ಮನಸ್ಸಿನ ಗೊಂದಲವಿದ್ದಾಗ ನವಗ್ರಹ ಶಾಂತಿ ಪ್ರಾರ್ಥನೆ. ಇದು ಒಂದು ರೀತಿ ಧ್ಯಾನ ಇದ್ದಾಗೆ.
ಇನ್ನು ಮೂರನೆಯದು?
ಮೂರನೆಯ ಮತ್ತು ಅತ್ಯಂತ ಪ್ರಮುಖವಾದ ವಿಧ ಅಂದ್ರೆ ದಾನ ಮತ್ತು ಸೇವೆ. ಏಪ್ರಿಲ್ನಲ್ಲಿ ಗುರುಬಲದಿಂದ ಲಾಭ ಬಂದಾಗ ಗುರುವಾರ ಹಳದಿ ವಸ್ತುಗಳನ್ನ ದಾನ ಮಾಡೋಕೆ ಹೇಳಿದ್ದಾರೆ. ಇದು ಯಶಸ್ಸಿಗೆ ಕೃತಜ್ಞತೆ ಸಲ್ಲಿಸೋ ರೀತಿ. ಅದೇ ರೀತಿ ನವೆಂಬರ್ನಲ್ಲಿ ವೃತ್ತಿಯಲ್ಲಿ ಗೌರವ ಸಿಕ್ಕಾಗ ವೃದ್ಧರಿಗೆ ಆಹಾರ ದಾನ. ಇದು ಸಮಾಜದಿಂದ ಪಡೆದಿದ್ದನ್ನ ತಿರುಗಿ ಕೊಡೋ ಒಂದು ಸೇವಾ ಮನೋಭಾವ. ಸೊ ಈ ಪರಿಹಾರಗಳು ಪೂಜೆ, ಭಕ್ತಿ ಮತ್ತು ಸೇವೆಯ ಒಂದು ಸಮಗ್ರ ದೃಷ್ಟಿಕೋನವನ್ನು ನೀಡುತ್ತೆ.
ಹಾಗಿದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ ಅಂತಿಮವಾಗಿ ಹೇಗಿರಲಿದೆ? ಈ ಎಲ್ಲ ಏರಿಳಿತಗಳನ್ನ ಒಟ್ಟುಗೂಡಿಸಿದಾಗ ನಮಗೆ ಸಿಗೋ ಚಿತ್ರಣ ಏನು?
ನಮ್ಮ ಮೂಲದಲ್ಲಿ ಕೊನೆಯಲ್ಲಿ ನೀಡಿರೋ ತೀರ್ಮಾನವೇ ಇದಕ್ಕೆ ಅತ್ಯುತ್ತಮ ಉತ್ತರ. ಅದು ಹೇಳೋ ಹಾಗೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ವೃಷಭ ರಾಶಿಯವರಿಗೆ ಶ್ರಮ ಪ್ಲಸ್ ಸಹನೆ is equal to ಯಶಸ್ಸು ಅನ್ನೋ ಸೂತ್ರದ ವರ್ಷ.
ಅಂದ್ರೆ ಸುಲಭವಾಗಿ ಏನೂ ಸಿಗೋದಿಲ್ಲ. ಪ್ರತಿಯೊಂದಕ್ಕೂ ಶ್ರಮ ಬೇಕು, ಮತ್ತೆ ಶನಿಯ ಪರೀಕ್ಷೆಗಳು ಬಂದಾಗ ಸಹನೆ ಬೇಕು. ಇವೆರಡೂ ಸೇರಿದಾಗ ಯಶಸ್ಸು.
ಹೌದು, ಪ್ರಗತಿ ನಿಧಾನವಾಗಿರಬಹುದು, ಆದ್ರೆ ಅದು ಗಟ್ಟಿಯಾಗಿರುತ್ತೆ, ಶಾಶ್ವತವಾಗಿರುತ್ತೆ.
ಗೆಟ್ ರಿಚ್ ಕ್ವಿಕ್ ವರ್ಷ ಅಲ್ಲ, ನಿಧಾನವಾಗಿ ಅಡಿಪಾಯ ಹಾಕಿ ಕಟ್ಟೋ ವರ್ಷ.
ಖಂಡಿತ. ವರ್ಷದ ಆರಂಭದ ಸವಾಲುಗಳನ್ನ ಕಂಡು ಹಿಂಜರಿಯಬಾರದು. ಯಾಕೆಂದ್ರೆ ವರ್ಷ ಮುಂದುವರೆದಂತೆ ವೃತ್ತಿಯಲ್ಲಿ ಗೌರವ, ಹಣಕಾಸಿನಲ್ಲಿ ಸ್ಥಿರತೆ ಎಲ್ಲ ಸಿಗುತ್ತೆ. ಇದ್ರ ಜೊತೆಗೆ ಸೂಚಿಸಲಾದ ಪರಿಹಾರಗಳನ್ನು ಪಾಲಿಸಿದ್ರೆ ಕಷ್ಟಗಳು ಕಡಿಮೆಯಾಗುತ್ತವೆ ಅಂತಾನೂ ಮೂಲ ಹೇಳುತ್ತೆ.
ಇದು ಬಹಳ ಮುಖ್ಯವಾದ ಮಾತು. ಅಂದ್ರೆ ಭವಿಷ್ಯವನ್ನ ನಾವು ಸುಮ್ಮನೆ ಸ್ವೀಕರಿಸಬೇಕಾಗಿಲ್ಲ. ಬದಲಿಗೆ ನಮ್ಮ ಸಣ್ಣಪುಟ್ಟ ಸಕಾರಾತ್ಮಕ ಕ್ರಿಯೆಗಳ ಮೂಲಕ, ಅಂದ್ರೆ ಇಲ್ಲಿ ಸೂಚಿಸಿರೋ ಪರಿಹಾರಗಳ ಮೂಲಕ ಅದನ್ನು ಉತ್ತಮಪಡಿಸ್ಕೊಳ್ಳೋಕೆ ಅವಕಾಶ ಇದೆ ಅನ್ನೋ ಒಂದು ದೊಡ್ಡ ಸಂದೇಶ ಇಲ್ಲಿದೆ.
ಹೌದು, ನಿಖರವಾಗಿ. ಇದು ಭವಿಷ್ಯವನ್ನು ನೋಡೋ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಇದು ಕೇವಲ ಭವಿಷ್ಯವಾಣಿಯಾಗಿ ಉಳಿಯಲ್ಲ, ಬದಲಿಗೆ ಒಂದು ಮಾರ್ಗದರ್ಶನದಂತೆ ಕೆಲಸ ಮಾಡುತ್ತೆ.
ಈ ಇಡೀ ಚರ್ಚೆ ನನ್ನಲ್ಲಿ ಒಂದು ಮೂಲಭೂತ ಪ್ರಶ್ನೆಯನ್ನ ಹುಟ್ಟುಹಾಕ್ತಿದೆ. ಈ ಭವಿಷ್ಯವಾಣಿಯು ಪ್ರತಿ ಸವಾಲಿಗೆ ಒಂದು ನಿರ್ದಿಷ್ಟ ಪರಿಹಾರವನ್ನ, ಒಂದು ಆಕ್ಷನ್ ಪ್ಲಾನ್ ಅನ್ನ ಸೂಚಿಸುತ್ತೆ. ಹಾಗಾದ್ರೆ ನಮ್ಮ ಜೀವನದ ಫಲಿತಾಂಶಗಳು ಆ ಗ್ರಹಗಳ ಪ್ರಭಾವದಿಂದ ಸಂಪೂರ್ಣವಾಗಿ ಮೊದಲೇ ಬರೆದಿಟ್ಟ ಸ್ಕ್ರಿಪ್ಟಿನಂತೆ ನಿರ್ಧಾರ ಆಗುತ್ತವೆಯೇ, ಅಥವಾ ಆ ಗ್ರಹಗಳ ಪ್ರಭಾವಗಳಿಗೆ ಪ್ರತಿಯಾಗಿ ನಾವು ತೆಗೆದುಕೊಳ್ಳುವ ಇಂತಹ ಸಕ್ರಿಯ ಕ್ರಮಗಳಿಂದ, ನಮ್ಮ ಪರಿಹಾರಗಳಿಂದ, ನಮ್ಮ ಶ್ರಮದಿಂದ ಆ ಸ್ಕ್ರಿಪ್ಟನ್ನು ನಾವೇ ಬದಲಾಯಿಸಬಹುದೇ? ಈ ಯೋಚನೆಯೊಂದಿಗೆ ಇಂದಿನ ಚರ್ಚೆಯನ್ನು ಮುಗಿಸೋಣ.